ಒಂದಿದ್ನ ಒಬ್ಬ ಸುಧಾರಿತ ರಾಜ್ಯವಿತ್ತು. ಆ ರಾಜ್ಯದ ಹೆಸರು ಇಂದ್ರಪುರ. ಆ ರಾಜ್ಯದ ರಾಜನ ಹೆಸರು ವೀರಸಿಂಹ. ವೀರಸಿಂಹನು ಧೈರ್ಯಶಾಲಿ, ಬುದ್ಧಿವಂತ, ಪ್ರಜಾಪಾಲಕ ರಾಜನಾಗಿ ಜನರ ಹೃದಯದಲ್ಲಿ ಸ್ಥಾನ ಪಡೆದಿದ್ದ. ಅವನ ಪತ್ನಿ ರಾಣಿ ಕಮಲಾವತಿ ಸೌಂದರ್ಯ ಹಾಗೂ ಸಹಾನುಭೂತಿಯ ಸಂಕೇತವಾಗಿದ್ದಳು. ಅವಳು ಜನರ ದುಃಖ ಸಂತೆಗಳನ್ನು ಕೇಳಿ ಪರಿಹರಿಸಲು ಸದಾ ತುದಿಗಾಲಲ್ಲಿ ನಿಂತು ಕೆಲಸ ಮಾಡುತ್ತಿದ್ದಳು. ಒಂದು ದಿನ ಅತ್ತ ರಾಜಮಹಲದಲ್ಲಿ ಭರ್ಜರಿ ಉತ್ಸವ ನಡೆಯುತ್ತಿತ್ತು. ರಾಜ್ಕುಮಾರಿ ಮೇಘಲಾ, ರಾಜ ರಾಣಿಯ ಏಕೈಕ ಪುತ್ರಿ, ಎಂಟನೇ ವರ್ಷದ ಜನ್ಮದಿನವನ್ನು ಆಚರಿಸಲಾಗುತ್ತಿತ್ತು. ಉತ್ಸವದಲ್ಲಿ ಎಲ್ಲ ಅರಮನೆಯ ಪ್ರಜೆಗಳು, ಶಿಲ್ಪಿಗಳು, ಸಂಗೀತಕಾರರು ಭಾಗವಹಿಸಿದ್ದರು. ಆ ದಿನವೇ ದೂರದ ಅರಣ್ಯದಿಂದ ಒಂದು ಯಕ್ಷಮಗ್ನ ನಿಂದೆ ಬಂದಿತು. ಅದು ಹೇಳಿತು, ಈ ರಾಜ್ಯದಲ್ಲಿ ಭವಿಷ್ಯದಲ್ಲಿ ಭಾರೀ ಬಿಕ್ಕಟ್ಟು ಬರುವುದು. ರಾಜ್ಕುಮಾರಿಯೇ ನಷ್ಟವಾಗುವ ಅಪಾಯವಿದೆ. ಇದನ್ನು ಕೇಳಿದ ರಾಜ ರಾಣಿ ಆತಂಕಗೊಂಡರು. ತಕ್ಷಣವೇ ರಾಜ್ಯದ ಜ್ಯೋತಿಷ್ಯ ಜ್ಞಾನಿಗಳು ಮತ್ತು ರಾಜಗುರುರನ್ನು ಕರೆಸಿ ಪರಿಹಾರವನ್ನು ಕೇಳಿದರು. ರಾಜಗುರು ಉಪಾಯವಾಗಿ ಒಂದು ಯುಕ್ತಿಯನ್ನು ಸೂಚಿಸಿದರು. ರಾಜ್ಕುಮಾರಿಯನ್ನು ಕೆಲಕಾಲ ದಾರಿದ್ರ್ಯವಂತ ಕುಟುಂಬದಲ್ಲಿ ಸಾಕಬೇಕು. ಇದರಿಂದ ಅವಳು ಜೀವನದ ಸತ್ಯವನ್ನು ಅರಿಯುವಳು ಮತ್ತು ಭವಿಷ್ಯದಲ್ಲಿ ಬರುವ ಅಪಾಯವು ತಪ್ಪಬಹುದು. ಹೀಗಾಗಿ ರಾಜ್ಕುಮಾರಿಯನ್ನು ಸ್ಥಳೀಯ ಹೆಸರಿಲ್ಲದ ಬಡವ ಕುಟುಂಬಕ್ಕೆ ಹೋಗಿ ಬೆಳೆಸಲಾಯಿತು. ರಾಜ್ಕುಮಾರಿ ತನ್ನ ಸ್ವಾಸ್ಥ್ಯದ ಸ್ಥಾನದಿಂದ ಕೆಳಗೆ ಬಂದು ಸಹಜ ಜೀವನವನ್ನು ಅನುಭವಿಸಿದಳು. ಅವಳನ್ನು ಯಾರಿಗೂ ರಾಜ್ಕುಮಾರಿ ಎಂದು ತಿಳಿದಿರಲಿಲ್ಲ. ಅಲ್ಲಿ ಇದ್ದ ಹುಡುಗರೊಂದಿಗೆ ಆಟವಾಡಿ, ಪಾಠವಿಲ್ಲದ ಶಾಲೆಗೆ ಹೋಗಿ, ಮಣ್ಣಿನಲ್ಲಿ ಆಟವಾಡಿ ಬೆಳೆದಳು. ವರ್ಷಗಳ ಬಳಿಕ ರಾಜ್ಯದ ಮೇಲೆ ಬರುವ ಅಪಾಯವೊಂದು ಬಂದಿತು. ಶತ್ರು ರಾಜ್ಯದಿಂದ ದಾಳಿ ನಡೆಯಿತು. ಆದರೆ ಆ ಬಡವ ಗೃಹದಲ್ಲಿ ಬೆಳೆದ ರಾಜ್ಕುಮಾರಿ ಮೇಘಲಾ ಈಗ ಬಲಿಷ್ಠಳಾಗಿ ತಳಮಳವಿಲ್ಲದ ನಾಯಕಿಯಾಗಿದ್ದಳು. ಅವಳ ಸ್ಫೂರ್ತಿಯಿಂದ ಆ ಹಳ್ಳಿಯ ಜನರು ಏಕಜೂಟಾಗಿ ಸೇನೆಯಂತಿದ್ದು ಶತ್ರುಗಳನ್ನು ಹಿಂದಕ್ಕೆ ತಳ್ಳಿದರು. ರಾಜ ರಾಣಿಗೆ ಹೆಮ್ಮೆಯಾಯಿತು. ಅವರು ರಾಜ್ಕುಮಾರಿಯನ್ನು ಅರಮನೆಗೆ ಮರಳಿಸಿದರು. ಈಗಲೂ ಜನರು ಅವಳನ್ನು ಹೆಮ್ಮೆಗಿನ ರಾಜ್ಕುಮಾರಿ ಎಂದು ಕರೆದುಕೊಳ್ಳುತ್ತಾರೆ. ಅವಳು ಜೀವನದಲ್ಲಿ ಕಲಿತ ಅನುಭವದಿಂದ ರಾಜ್ಯವನ್ನು ಸಂಸ್ಕೃತ ಶ್ರೇಷ್ಠ ರಾಜ್ಯವನ್ನಾಗಿ ಮಾಡುತ್ತಿದ್ದಳು.